ಸರ್ ನಮಸ್ಕಾರ, ಒಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
Yamaha MT 15 ಅಂತ ಸರ್.
ಮಾಡಲು?
Model 20 sir.
Owner ಎಷ್ಟಿದ್ದಾರೆ?
Single owner sir.
ಗಾಡಿ ಇಲ್ಲಿವರೆಗೆ ಎಷ್ಟು ಓಡಿದೆ?
30,900 ನೋಡಿದೆ ಸರ್.
ಟೈರ್ಗಳು ಎಷ್ಟು ಪರ್ಸೆಂಟ್ ಇದೆ?
ಕಂಡೀಷನ್ ಚೆನ್ನಾಗಿದೆ ಸರ್. ಫ್ರಂಟ್ ಬಂದ್ಬಿಟ್ಟು 80 ಇದೆ, ಬ್ಯಾಕ್ 70 ಇದೆ ಸರ್.
ಗಾಡಿ ಕಂಡೀಷನ್ ಹೆಂಗಿದೆ?
Condition showroom maintenance sir.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಐತಾ?
ಎಲ್ಲ ಇನ್ಶೂರೆನ್ಸ್ ಒಂದು ಲ್ಯಾಪ್ಸ್ ಆಗಿದೆ. ಗಾಡಿ ಓಡಿಸ್ತಾ ಇಲ್ಲ ಇವಾಗ, ಹಂಗೆ ಇರೋದ್ರಿಂದ ಹಂಗೆ ಇದೆ. ಮಾಡ್ಕೊಳ್ತಾರೆ ಇನ್ಶೂರೆನ್ಸ್.
ಏನು ಕೊಡುತ್ತೆ ಮೈಲೇಜ್ ಗಾಡಿ?
ಮೈಲೇಜ್ ಹೈವೇಲಿ ಒಂದು 50-55 ಬರುತ್ತೆ ಸರ್. ಸಿಟಿಲಿ ಒಂದು 45 ಹೊಡ್ಕೋಬೋದು.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಆಗಿದೆ.
ಎಲ್ಲಿ ಗಾಡಿ Location?
Nagasandra sir.
Bengaluru?
Bengaluru, ಹಾಂ ಸರ್.
ಏನು ಹೇಳ್ತೀರಿ ಗಾಡಿ ರೇಟು?
1.70ರಿಂದ 1.75 ಹೇಳ್ತೀವಿ ಸರ್.
ಫೈನಲ್ ಅಂದರೆ ಎಲ್ಲಿ ಗಂಟೆ ಆಗುತ್ತೆ?
ಸರ್, ಫೈನಲ್ ಒಂದು 5-10 ಕಡಿಮೆ ಮಾಡ್ಕೊಡೋಣ ಸರ್, ಏನು ತೊಂದರೆ ಇಲ್ಲ. ಗಾಡಿ ಮಾತ್ರ ಚೆನ್ನಾಗಿದೆ, ಶೋರೂಮ್ ಮೇಂಟೆನೆನ್ಸ್ ಆಗಿದೆ, ಜಾಸ್ತಿ ಮೂವಿ ಇಲ್ಲ ಕೂಡ.
ಹ್ಞೂ
ಬಂದ್ ಬೇಕಾದ್ರೆ ಗಾಡಿ ನೋಡಿ, ಟ್ರಯಲ್ ನೋಡ್ಬಿಟ್ಟು ಬೇಕಾದ್ರೆ ತಗೊಳ್ಳಿ ಯಾರು ಬೇಕಿದ್ರು.
ಹ್ಞೂ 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 ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ.
ಹಾಂ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದು ನೀವು ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಆಯ್ತು ಸರ್, ಆಯ್ತು ಸರ್. ಬಂದು ನೋಡ್ಬಿಟ್ಟು ಗಾಡಿ ಬೇಕಾದ್ರೆ ಮಾತಾಡೋಣ.
Okay sir, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.